ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಹೊಂಬಾಳೆ ಕ್ರಿಯೇಷನ್ ಮೋಹನ್ ಕುಮಾರ್. ಬಂಧುಗಳೇ, ಇವತ್ತು ತುಮಕೂರು ಜಿಲ್ಲೆ ತುಮಕೂರು ತಾಲೂಕು ಹಿರೇಡ್ಗು ಹಿರೇಗುಂಡಗಲ್ ಗ್ರಾಮದಲ್ಲಿ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಇಲಾಖೆಯ ಸಹಕಾರದೊಂದಿಗೆ ಉತ್ತಮ ರಾಸುಗಳಿಗೆ ಪ್ರದರ್ಶನ ಮತ್ತು ಬಹುಮಾನ ವಿತರಣೆಯ ಸಮಾರಂಭವನ್ನು ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ನೀವು ನೋಡ್ತಾ ಇರ್ಬೋದು, ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ರಾಸುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದವು. ಪಶುವೈದ್ಯಕೀಯ ಇಲಾಖೆಯಿಂದ ಎಲ್ಲ ಪಡ್ಡೆ ಕರುಗಳಿಗೆ ಬಹುಮಾನ ವಿತರಣೆ ಮಾಡಲಾಗ್ತದೆ ಉತ್ತಮ ರಾಸುಗಳಿಗೆ. ಇದರಲ್ಲಿ ಎಚ್ ಎಫ್ ಕರು ಮತ್ತು ಜೆರ್ಸಿ ಕರುಗಳು ಸಹ ಭಾಗಿಯಾಗಿವೆ. ಹಿರೇಗುಂಡಗಲ್, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ. ನೋಡ್ತಾ ಇರ್ಬೋದು, ರಾಸುಗಳ ಆಯ್ಕೆಯ ಪ್ರಕ್ರಿಯೆ ಕೂಡ ನಡೀತಾ ಇದೆ. ಉತ್ತಮ ರಾಸುಗಳಿಗೆ ಬಹುಮಾನ ವಿತರಣೆಯನ್ನು ಮಾಡ್ತಾರೆ. ಸ್ನೇಹಿತರೆ, ಈ ವಿಡಿಯೋ ನೋಡಿ ಸುಮ್ಮನಾಗಬೇಡಿ. ದಯಮಾಡಿ ಹೊಂಬಾಳೆ ಕ್ರಿಯೇಷನ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ನೋಡಿ ಸುಮ್ಮನಾಗಬೇಡಿ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಹೊಸ ಎಂಟ್ರಿ ಯಾವ್ದು ಇಲ್ಲ, ಕರುಗಳಿಂದ ಮಾತ್ರ ಹಳೆ ಅಷ್ಟೇ ಈಗ.
ಹನುಮಂತರಾಯಪ್ಪ ಯಾರು? ಒಂದನೇ ನಂಬರ್ ಹನುಮಂತರಾಯಪ್ಪ. ಹನುಮಂತರಾಯಪ್ಪ, ಹನುಮಂತರಾಯಪ್ಪ ಯಾರು? ಒಂದ್ ನಂಬರು.
ಸೆಲೆಕ್ಷನ್ ಪ್ರೊಸೆಸ್ ನಡೀತದೆ. ಎಲ್ಲ ಪ್ರತಿಯೊಬ್ಬರು.
ಇದು ಕುಮಾರಣ್ಣ ನಮ್ದು, ಇದು ಸೆಕ್ರೆಟರಿದು.
ಈಗ ಬರ್ತಾ ಇರೋದು, ಈಗ ಬರ್ತಾ ಇರೋದು. ಬರೆಯಲ್ ಕ್ಲೋಸ್ ಮಾಡೋದು, ಅಲ್ಲೆಲ್ಲ ಲಾಸ್ಟ್ ಕಟ್ಬೇಕು.
ಎಷ್ಟೇ ನಂಬರು? ಅರವತ್ತೈದು. ಅರವತ್ತೈದಾ?
ಗಂಗಾಧರ ಅರವತ್ತಾರು.
ಹರ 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 ಹರನೇ, ಹೂವು ಹಣ್ಣು ತಂದೆ, ಕಣ್ಣೀರು ನೀನು ತಂದೆ, ನಾನು ಹಳವಿಲ್ಲೋ ತಂತಾನೆ ಬಂತಲ್ಲೋ, ನೀನು ನಳಬೋದ ನಾನಾಗಿ ಹಳಬೋದ, ಹೇ ಶಿವ ಜೀವವ ಕಾಡುತ್ತೀಯೋ ಹೋ ಶಿವ, ಕನಸು ಹೊಡೆದವ ಶಿವ.
ದೀಪ ಹಚ್ಚುವ ಮುಖಾಂತರ ಈ ಸಭೆಯ ಉದ್ಘಾಟನೆ ಮಾಡಬೇಕು ಅಂತ ನನ್ನ ಗಣ್ಯರಲ್ಲಿ ಕೇಳ್ತಾ ಇದ್ವಿ.
ಸರ್ ಒಂದ್ಸರಿ ಹಂಗೆ ಎಲ್ಲಿ ಈ ಕಡೆ. ಓಕೆ ಓಕೆ. ಬೊಮ್ಮಕ್ಕ ಹಾಗೆ ಒಂದ್ಸರಿ ನೋಡಿ ಈ ಕಡೆ. ಈ ಕಡೆಗೆ ನೋಡಿ, ಇಲ್ಲಿ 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 ನೋಡಿ. ಓಕೆ. ಗಾಳಿ ಮೇಲ್ಬತ್ತಿ ಇಟ್ಕೊಳ್ಳಿ. ಬೆಂಕಿ ಬಣ್ಣ.
ಸರ್ ಈ ಸಲ ಪಕ್ಕ ನಿಂತ್ಕೊಳ್ಳಿ ಸರ್.
ಸುರೇಶ್ ಹಿರ ಹಿರೇಗುಂಡಗಲ್ಲು.
ಹಾಂ ಸರ್, ಹಂಗೆ ನೋಡ್ತಾ ಇರಿ
ಮೂ ಈ
ಸರ್, ಹಂಗೆ ಹಂಗೆ ನಿಂತ್ಕೊಳ್ಳಿ ಸರ್.
ಈ ಮೂರು ಜನಕ್ಕೂ ಪ್ರಥಮ ಬಹುಮಾನ ಬಂದಿರತಕ್ಕಂಥದ್ದು.
ಬನ್ನಿ
ಎಲ್ಲರಿಗೂ ಸಮಾಧಾನಕರ ಬಹುಮಾನ ಇರುತ್ತೆ. ಯಾರು ಹೋಗ್ಬೇಡಿ, ಯಾರು ಚೀಟಿಗಳನ್ನ ಕಳ್ಕೋಬೇಡಿ. ಹೇಳ್ತೀನಿ ಹೇಳ್ತೀನಿ. ಸುರೇಶ್ ನಂಬರ್ ಬರ್ದಿಲ್ಲ. ಸುರೇಶ್ ಹಿರೇಗುಂಡಗಲ್ಲು. ಅಲ್ಲಲ್ಲ, ಇದು ನಾಟಿ ನಾಟಿ ಹಸು, ನಾಟಿ ಕರು. ಚೀಟಿ ಕೊಟ್ಟವಪ್ಪ ಹಂಗೆ.
ಸರ್, ಚೀಲದ ಮೇಲೆ ಇಟ್ಬಿಡಿ.
ಒಬ್ರು ದಯಾನಂದ್ ಗಂಗಣ್ಣ ರಾಮಗಣ್ಣಲ್ಲಿ ಇದಾರ?
ಹಾಂ ಸರ್, ಹಾಗೆ ಇರಲಿ ಸರ್, ಒಂದು ಸೆಕೆಂಡ್ ಸರ್, ಹಂಗೆ
ಇವಾಗ ಮೂರ್ ಜನ ಎರಡನೇ ಬಹುಮಾನ ಪಡೆದವ್ರು ಹೆಸರು ಹೋಗ್ತೀನಿ. ಎಲ್ಲ ಸ್ಟೇಜ್ ಹತ್ರ ಬನ್ನಿ. ಇಲ್ಲಿ ಬಂದ್ರಲ್ಲ ಇವ್ರೆ. ಎಲ್ಲ ಚಪ್ಪಾಳೆ ಮುಖಾಂತರ ಅವ್ರಿಗೆ ಪ್ರೋತ್ಸಾಹ ನೀಡಬೇಕು. ಅಬ್ದುಲ್ ರಹೀಂ ಹೊಸಳ್ಳಿ, ಅಬ್ದುಲ್ ರಹೀಂ ಹೊಸಳ್ಳಿ ಎರಡನೇ ಬಹುಮಾನ. ಮಲ್ಲಕ್ಕ ಬಾಲರಾಜು
ಸರ್, ಒಂಚೂರು ಚೂರು ಸೈಡ್ ಸರ್, ಹಂಗೆ
ಸ್ಟೇಜ್ ಹತ್ರ ಬನ್ನಿ ಅವ್ರು ಮೂರ್ ಜನ ಅಷ್ಟೇ. ಅಬ್ದುಲ್ ರಹೀಂ ಅವ್ರು ಬನ್ನಿ, ಎರಡನೇ ಬಹುಮಾನ. ಆಮೇಲೆ ಮಲ್ಲಕ್ಕ ಬಾಲರಾಜು ಹಿರೇಗುಂಡಗಲ್ಲು, ಮಲ್ಲಕ್ಕ ಬಾಲರಾಜು ಹಿರೇಗುಂಡಗಲ್ಲು ಎರಡನೇ ಬಹುಮಾನ.
ಸರ್, ಹಂಗೆ
ಮತ್ತೆ ಕುಮಾರಸ್ವಾಮಿ ಹಿರೇಗುಂಡಗಲ್ಲು,
ಅಕ್ಕ ಒಂದು ನಿಮಿಷ
ಕುಮಾರಸ್ವಾಮಿ ಹಿರೇಗುಂಡಗಲ್ಲು.
ಸರ್, ಒಂದು ನಿಮಿಷ. ಹಾಂ ಸರ್, ಹಂಗೆ ಈ ಕಡೆ ಆಗಿರಿ ಸರ್. ಓಕೆ ಸರ್, ಈಗ ಹೋಗ್ರಕ್ಕ, ಒಬ್ಬೊಬ್ಬರನ್ನೇ ಕಳ್ಸ್ಕೊಡಿ
ಮೂರ್ ಜನ ಬಂದ್ರ? ಮಲ್ಲಕ್ಕ ಬಾಲರಾಜು ಬಂದ್ರ? ಕುಮಾರಸ್ವಾಮಿ ಹಿರೇಗುಂಡಗಲ್ಲು ಬಂದಿದೀಯಾ?
ಸರ್, ಈ ಕಡೆ. ಓಕೆ ಸರ್, ಬರ್ರಕ್ಕ, ಬರ್ರಿ ಬರ್ರಕ್ಕ, ಹಿಂಗೆ ಬನ್ನಿ, ಹಿಂಗೆ ಬರ್ರಿ.
ಈ ಮೂರ್ ಜನ ಆಯ್ತಲ್ಲ.
ಹಾಂ
ಈಗ ಮೂರನೇ ಬಹುಮಾನ ಪಡೆದಂತವ್ರು ಮಮತಾ ಉಮೇಶ್ ಕೊಲ್ಲಾಪುರ, Mamata wife of Umesh Kollapura.
ಸರ್, ಹಂಗೆ ಸರ್, ಹಾಗೆ ಇರಲಿ.
Ramesh Ramagondalli, Ramesh Ramagondalli Jersey Jersey Rasu.
Ramesh Ramagondanahalli.
ಸರಿ.
Purushottam son of Mallayya, ಮಲ್ಲಯ್ಯನ ಪಾಳ್ಯ. ರಮೇಶ್ ಬಂದ್ರು.
ಹಾಂ ಸರ್, ಇಲ್ಲಿ.
ಪುರುಷೋತ್ತಮ್ ಸನ್ ಆಫ್ ಮಲ್ಲಯ್ಯ. ಚೀಟಿ ಕೊಡಪ್ಪ.
ಸರ್, ಈ ಕಡೆ ಈ ಕಡೆ ನೋಡಿ ಸರ್, ಹಾಗೆ ಇರಲಿ.
ಇನ್ನೊಬ್ರು ಇದಾರೆ, ಪುರುಷೋತ್ತಮ್ ಬಂದ್ರು ಬಂದ್ರು.
ಓಕೆ ಸರ್.
ಎಲ್ಲಾರ್ಗೂ ಸಮಾಧಾನಕರ ಬಹುಮಾನ ಇರುತ್ತೆ. ಯಾರು ವಾಪಸ್ ಹೋಗ್ಬೇಡಿ, ಇಸ್ಕೊಂಡೇ ಹೋಗಿ.
ಹಾಂ
ಚಿ- ತಿಂಡಿ ವ್ಯವಸ್ಥೆ ಇರುತ್ತೆ. ಚೀಟಿ ಮಾತ್ರ ಕಳಿಬೇಡಿ. ಚೀಟಿ ಕೊಟ್ಟಾಗ ಈ ಸಮಾಧಾನಕರ ಬಹುಮಾನಗಳನ್ನ ನಿಮ್ಗೆಲ್ಲ ಕೊಡ್ತೀವಿ.
ಈಗ ಕುರಿಗಳ ಪ್ರದರ್ಶನದ ಬಹುಮಾನ ವಿತರಣೆ ಮಾಡಿದಂತ ಎಲ್ಲ ಗಣ್ಯರಿಗೂ ಧನ್ಯವಾದ. ಅವರು ವೇದಿಕೆ ಮೇಲೆ ಬಂದು ತಮಗೆ ಬಂದಿರತಕ್ಕಂಥ ಚೆಕ್ ಪಡಿಬೇಕು. ನೆಕ್ಸ್ಟ್ ತುಳಸಮ್ಮ ವೈಫ್ ಆಫ್ ಮಂಜಣ್ಣ ಬೆಳದರ. ನಂತರ ಹೇಮಂತ್ ರಾಜು ಸನ್ ಆಫ್ ರಾಮಯ್ಯ ಅಣ್ಣನಹಳ್ಳಿ. ಇವ್ರ ಮೂರು ಜನಕ್ಕೆ ಹಸು ಏನು ಇನ್ಶೂರೆನ್ಸ್ ಮಾಡಿ ಮರಣ ಹೊಂದಿತ್ತು, ಅವ್ರಿಗೆ ಪರಿಹಾರದ ಚೆಕ್ ಬಂದಿದೆ. ಇದನ್ನ ಅವರು ಪಡೆದುಕೊಂಡು ಮತ್ತೊಂದು ಹಸು ಪಡ್- ಕೊಂಡ್ಕೊಳ್ಳೋಕೆ ಅನುಕೂಲ ಆಗ್ತದೆ. ಹೇಮಂತ್ ರಾಜು ಹೇಮಂತ್ ರಾಜು ಸನ್ ಆಫ್ ರಾಮಯ್ಯ. ಈಗ ನಾವು ಈ ಸಮಾರಂಭದ ಕೊನೆ ಅಂತ ಬಂದಿದ್ದೀವಿ.
ಓಕೆ ಸರ್, ಬನ್ನಿ.
ಈಗ ವಂದನಾರ್ಪಣೆ ಕಾರ್ಯಕ್ರಮ. ಈ ಸಮಾರಂಭದಲ್ಲಿ ಅತಿ ಹೆಚ್ಚು.